How does God's love change us? ದೇವರ ಪ್ರೀತಿ ನಮ್ಮನ್ನು ಹೇಗೆ ಬದಲಾಯಿಸುತ್ತದೆ? ಎರಡು ಕೊರಿಂಥ ಐದನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ಈ ರೀತಿ ಇದೆ: ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ಹೊಸ ಸೃಷ್ಟಿಯಾಗಿದ್ದಾನೆ, ಹಳೆಯ ಸಂಗತಿಗಳೆಲ್ಲ ಅಳಿದು ಹೋದವು, ಪ್ರತಿಯೊಂದು ಹೊಸದಾಯಿತು. ಕ್ರಿಸ್ತನಲ್ಲಿದ್ದರೆ ಅಂದ್ರೆ ಏನು? ನಾವು ಯೇಸು ಕ್ರಿಸ್ತನನ್ನು ನಂಬಿ ಯೇಸು ಕ್ರಿಸ್ತನನ್ನು ಸ್ವೀಕರಿಸಿ, ಹೌದು, ಯೇಸು ಕ್ರಿಸ್ತ ನನಗೋಸ್ಕರ ಪ್ರಾಣ ಕೊಟ್ಟಿದ್ದಾರೆ, ಯೇಸು ಕ್ರಿಸ್ತ ನನ್ನ ಒಡೆಯನು, ನನ್ನ ಕರ್ತನು, ನನ್ನ ರಕ್ಷಕನು ಅಂತ ನಾವು ಯಾವಾಗ ಹೇಳ್ತೀವೋ, ಯಾವಾಗ ಈ ಸತ್ಯವನ್ನು ನಾವು ಸ್ವೀಕರಿಸ್ತೀವೋ, ಯೇಸು ಕ್ರಿಸ್ತ ನಮಗೆ ಪವಿತ್ರಾತ್ಮ ಕೊಡ್ತಾರೆ. ಸೊ ನಮ್ಮ ಒಂದು ಶಾರೀರಿಕ ಶ್ರಮದಿಂದ ಅಲ್ಲ, ಇದು ಒಂದು ನೂತನ ಸೃಷ್ಟಿ ಆಗ್ತೀವಿ ನಾವು. ಯೇಸು ಕ್ರಿಸ್ತನಲ್ಲಿದ್ದರೆ, ಯೇಸು ಕ್ರಿಸ್ತನನ್ನು ಅಂಗೀಕರಿಸಿ, ಯೇಸು ಕ್ರಿಸ್ತನನ್ನು ಸ್ವೀಕರಿಸಿ, ನಾವು ಯೇಸು ಕ್ರಿಸ್ತನ ಶಿಷ್ಯಂದರಾದರೆ ನಾವು ಒಂದು ನೂತನ ಸೃಷ್ಟಿ ಆಗ್ತೀವಿ. ನಾವು ನಾವು ಬದಲಾಗ್ಬಿಡ್ತೀವಿ. ನಾವು ನಮ್ಮ ಬುದ್ಧಿ ಜ್ಞಾನದಿಂದ ಅಲ್ಲ ಇದು, ನಮ್ಮ ಶರೀರದ ಶ್ರಮದಿಂದ ಅಲ್ಲ ಅದು. ಯೇಸು ಕ್ರಿಸ್ತ ನಮಗೆ ಪವಿತ್ರಾತ್ಮ ಕೊಡ್ತಾರೆ. ಆ ಪವಿತ್ರಾತ್ಮ ನಮ್ಮೊಳಗೆ ಬಂದ್ರೆ ನಾವು ಬದಲಾಗ್ಬಿಡ್ತೀವಿ. ನಾವು ಹಳೇದೆಲ್ಲ ಹೋಗ್ಬಿಡುತ್ತೆ. ಹಳೆ ತರ ವಿಚಾರ, ಹಳೇದೇನಾದ್ರೂ ಇರ್ಬೋದು. ನಾವು ಹಳೇದೇನ್ ಪಾಪ ಮಾಡ್ತಾ ಇದ್ವೋ ಅದು ಹೋಗುತ್ತೆ. ಸೋಮಾರಿತನ ಇದ್ರೆ ಅದು ಸೋಮಾರಿತನ ಹೋಗುತ್ತೆ. ನಾವು ಸುಳ್ಳು ಹೇಳ್ತಾ ಇದ್ರೆ, ಏನಾದ್ರೂ ಕೆಟ್ಟ ಕೆಲಸ ಮಾಡ್ತಾ ಇದ್ರೆ ಅದೆಲ್ಲ ಹೋಗ್ಬಿಡುತ್ತೆ. ನಾವೊಂದು ನೂತನ ಸೃಷ್ಟಿ ಆಗ್ತೀವಿ ನಾವು. ಇದು ದೇವರಿಂದ ಬರುತ್ತೆ. ದೇವರಿಂದ ನಮ್ಮನ್ನು ಬದಲಾಯಿಸೋಕೆ ಸಾಧ್ಯ. ನಾವೇ ಕಷ್ಟಪಟ್ರು ಬದಲಾಗೋದಿಲ್ಲ. ನಾವು ಶ್ರಮ ಕೊಟ್ಟು ನಾನು ಒಳ್ಳೆಯವರಾಗಬೇಕು, ನಾಳೆಯಿಂದ ಚೇಂಜ್ ಆಗ್ತೀನಿ ಅಂತ ಪ್ರಯತ್ನ ಪಡ್ತಾರೆ. ಅದು ತಾತ್ಕಾಲಿಕ, ಎಲ್ಲ ತಾತ್ಕಾಲಿಕ ಬದಲಾವಣೆ. ಆದ್ರೆ ನಾವು ದೇವರೊಳಗೆ ಇರಬೇಕು, ದೇವ್ರ ವಾಕ್ಯ ಓದಬೇಕು, ದೇವರಿಗೆ ಪ್ರಾರ್ಥನೆ ಮಾಡ್ಬೇಕು. ಯೇಸು ಕ್ರಿಸ್ತ ಹೇಳ್ತಾರೆ, ನಾನು ಒಂದು ಬಳ್ಳಿ, ನೀವು ಒಂದು ರೊಂಬೆ ತರ. ನಾವು ಯೇಸು ಕ್ರಿಸ್ತನ ರೊಂಬೆ ತರ ಆಗ್ಬೇಕು. Jesus says, I am the vine, you are the branch. So ಬಳ್ಳಿಯ ಒಂದು ರೊಂಬೆ ಅಂದ್ರೆ ಏನು? ಬಳ್ಳಿ ನಮಗೆ ಪ್ರತಿಯೊಂದು ಆಹಾರ ಕೊಡುತ್ತೆ, ನೀರು ಕೊಡುತ್ತೆ, ರಕ್ಷಣೆ ಕೊಡುತ್ತೆ. ರೊಂಬೆ ತಾನಾಗಿ ತಾನು ಏನು ಮಾಡಲ್ಲ. ಬಳ್ಳಿ ಕೊಟ್ಟಿದ್ದೆಲ್ಲ ಈರ್ ಕೊಡುತ್ತೆ, ಆಮೇಲೆ ಏನ್ ಕೆಲಸ, ಫಲ ಕೊಡುತ್ತೆ. ನಾವು ಅದೇ ರೀತಿ ಯೇಸು ಕ್ರಿಸ್ತನಲ್ಲಿ ಇದ್ದುಕೊಂಡು ಫಲ ಕೊಡ್ಬೇಕು. ಯೇಸು ಕ್ರಿಸ್ತ ನಮಗೆ ಪವಿತ್ರಾತ್ಮ ಕೊಟ್ಟ ಮೇಲೆ ನಾವೊಂದು ಹೊಸ ಸೃಷ್ಟಿ. ಹಳೆ ವಿಚಾರ ಎಲ್ಲ ಹೋಗುತ್ತೆ. ನಾವು ವಿಚಾರ ಮಾಡದೆ ಬದಲಾವಣೆ ಆಗುತ್ತೆ. ನಮಗೆ ಅರ್ಥ ಆಗತ್ತೆ ನಾವ್ ಯಾಕೆ ಹುಟ್ಟಿದೀವಿ, ನಮ್ ಗುರಿ ಏನು, ನಮ್ಮ ದಾರಿ ಯಾವುದು. ಆ ರೀತಿ ಬದಲಾವಣೆಗೋಸ್ಕರ ನೀವು ನೋಡ್ಬೇಕು ನೀವು. ಅವಾಗ ಸಂತೋಷ ಬರುತ್ತೆ, ಸಮಾಧಾನ ಬರುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಸಂತೋಷ, ಉಲ್ಲಾಸ ಉಕ್ಕಿ ಹರಿಯುತ್ತೆ. ಅವಾಗ ಬೇಜಾರಾಗಿರಲ್ಲ, ಜಿಗುಪ್ಸೆಯಲ್ಲಿರಲ್ಲ. ಯಾಕಂದ್ರೆ ಪ್ರತಿಯೊಂದನ್ನು ನೀವು ನೋಡುವ ದೃಷ್ಟಿ ಬದಲಾಗುತ್ತೆ. ಅವಾಗ ಜೀವನ ಸುಂದರವಾಗಿ ಕಾಣಿಸುತ್ತೆ. ಇದೊಂದು ದೊಡ್ಡ ಅವಕಾಶ ನಿಮಗೆ. ಯೇಸು ಕ್ರಿಸ್ತನಲ್ಲಿದ್ದುಕೊಂಡು ಪವಿತ್ರಾತ್ಮವನ್ನು ಪಡೆದುಕೊಂಡು ಸಂಪೂರ್ಣ ಬದಲಾಗಬೇಕು. ಅವಾಗ ನಮ್ಮ ಜೀವನ ಸಾರ್ಥಕ ಅನ್ಸುತ್ತೆ. ನಾವು ಒಂದು ಫಲ ಕೊಡುವ ಮರವಾಗ್ತೀವಿ. ಬನ್ನಿ ಪ್ರಾರ್ಥನೆ ಮಾಡೋಣ. ಯೇಸು ಕ್ರಿಸ್ತನೇ, ನನ್ನನ್ನು ಬದಲಾಯಿಸು. ನನ್ನೊಳಗಿರುವ ಹಳೆಯದನ್ನೆಲ್ಲ ಸಾಕು ರಾಜ. ನನ್ನ ಹಳೆ ಮನಸ್ಸು, ಹಳೆ ವಿಚಾರ, ಹಳೆ ಬುದ್ಧಿ ನನಗೆ ಬೇಡ. ನೀನು ನನಗೆ ಬೇಕು. ನನ್ನ ಹೃದಯದಲ್ಲಿ ಬಾ. ನನ್ನೊಳಗೆ ಪವಿತ್ರಾತ್ಮವನ್ನು ತುಂಬು. ನನ್ನನ್ನು ಬದಲಾಯಿಸು. ನನಗೆ ಒಂದು ಹೊಸ ಜೀವನವನ್ನು ಕೊಡು. ನನ್ನೊಳಗಿರುವ ಎಲ್ಲ ಸೋಮಾರಿತನ, ಕೆಟ್ಟತನ, ಪಾಪ ಮಾಡುವ ಆಸೆಗಳನ್ನು ತೆಗೆದು ಹಾಕು. ನೀನು ನನಗೆ ಬೇಕು. ನನಗೆ ಸಮಾಧಾನ ಬೇಕು. ನನಗೆ ನಿನ್ನ ಪ್ರೀತಿ ಬೇಕು. ನನಗೆ ಸಂತೋಷ ಬೇಕು. ಇದು ನಿನ್ನಿಂದ ಸಾಧ್ಯ. ನಿನ್ನನ್ನು ನಂಬಿದ್ದೇನೆ. ನನ್ನನ್ನು ಆಶೀರ್ವದಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತಿದ್ದೇವೆ. ಆಮೆನ್.